ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ಒಬ್ಬ ಕ್ರಾಂತಿಕಾರಿಯ ಸಮಾಧಿ ನಮ್ಮ ಚಿಕ್ಕಬಳ್ಳಾಪುರದ ಬಳಿಯೇ ಇದೆ ಅಂತ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತು? ನಾವೀಗ ಅನುಭವಿಸ್ತಿರೋ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಪ್ರಾಣ ಕೊಟ್ಟಿದ್ದಾರೆ. ಆದರೆ ನಮಗೆ ನೆನಪಿರೋದು ಕೇವಲ ಬೆರಳೆಣಿಕೆಯಷ್ಟು ಫೇಮಸ್ ಹೆಸರುಗಳಷ್ಟೇ. ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದ ಬಳಿ ಉತ್ತರ ಪಿನಾಕಿನಿ ನದಿಯ ಉಗಮ ಸ್ಥಾನದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಒಬ್ಬ ಕ್ರಾಂತಿಕಾರಿ ಹೋರಾಟಗಾರರ ಸಮಾಧಿ ಇದೆ.
ಅವರ ಹೆಸರು ನೀಲಕಂಠ ಬ್ರಹ್ಮಚಾರಿ. ಸನ್ಯಾಸವನ್ನು ಸ್ವೀಕರಿಸಿದ ನಂತರ ಅವರು ಓಂಕಾರ ಸ್ವಾಮೀಜಿ ಆಗ್ತಾರೆ. ಇವರು 1890ರಲ್ಲಿ ತಮಿಳುನಾಡಿನ ಯರಕ್ಕೂರು ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಭಾರತದ ಸ್ವರಾಜ್ಯ ಕನಸನ್ನು ಹೊತ್ತಿದ್ದ ಇವರು ತಮ್ಮ 16ನೇ ವಯಸ್ಸಿನಲ್ಲೇ ತಮಿಳುನಾಡಿನ ಕ್ರಾಂತಿಕಾರಿಗಳಾದ ಭಾರತಿಯಾರ್, ಚಿದಂಬರಂ ಪಿಳ್ಳೆ ಮುಂತಾದವರ ಜೊತೆ ಸೇರಿಕೊಂಡು ತಮಿಳುನಾಡಿನಲ್ಲಿ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚನ್ನು ಹಚ್ಚಿಸ್ತಾರೆ. 1908ರಲ್ಲಿ ತಿರುನಲ್ವೇಲಿ ಪ್ರದೇಶದಲ್ಲಿ ಸ್ವರಾಜ್ಯದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಭಾಷಣಗಳನ್ನು ಮಾಡ್ತಾರೆ. 1910ರಲ್ಲಿ ಭಾರತ ಮಾತಾ ಸಂಘವನ್ನು ಸ್ಥಾಪಿಸಿ ಕ್ರಾಂತಿಕಾರಿಗಳನ್ನ ಒಗ್ಗೂಡಿಸಿ ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ. 1911ರಲ್ಲಿ ಅಂದಿನ ತಿರುನಲ್ವೇಲಿಯ ಕಲೆಕ್ಟರ್ ಆಗಿದ್ದಂತಹ ರಾಬರ್ಟ್ ಆಶ್ ಅವರನ್ನ ತಿರುನಲ್ವೇಲಿ ರೈಲ್ವೆ ನಿಲ್ದಾಣದಲ್ಲಿ ಗುಂಡಿಕ್ಕಿ ಹತ್ಯೆ ಮಾಡಲಾಗುತ್ತೆ. ಈ ಹತ್ಯೆಯಲ್ಲಿ ನೀಲಕಂಠ ಅವರು ಪ್ರಮುಖ ಪಾತ್ರ ವಹಿಸಿದ್ದಕ್ಕಾಗಿ ಅವರನ್ನ ಜೈಲಿಗೆ ಹಾಕಲಾಗುತ್ತೆ.
ಇವರ ಕ್ರಾಂತಿಕಾರಿ ಹೋರಾಟಕ್ಕೆ ಶಿಕ್ಷೆ ಎಂಬಂತೆ ಇವರ ಬಹುಪಾಲು ಜೀವನವನ್ನ ಭಾರತ, ಪಾಕಿಸ್ತಾನ, ಮಯನ್ಮಾರ್ ಜೈಲುಗಳಲ್ಲೇ ಕಳೆಯಬೇಕಾಗುತ್ತೆ. ಸ್ವಾತಂತ್ರ್ಯ ನಂತರ ಇವರು ಸನ್ಯಾಸತ್ವವನ್ನು ಸ್ವೀಕರಿಸಿ ಓಂಕಾರಾನಂದ ಸ್ವಾಮಿ ಆಗ್ತಾರೆ. ನಂತರ ಮೈಸೂರು ಸಂಸ್ಥಾನ ಆಳ್ವಿಕೆಯ ಸಮಯದಲ್ಲಿ ನಂದಿ ಬೆಟ್ಟದ ತಪ್ಪಲಿನಲ್ಲಿರುವ ಉತ್ತರ ಪಿನಾಕಿನಿ ನದಿಯ ಉಗಮ ಸ್ಥಾನದಲ್ಲಿ ಆಶ್ರಮನ ನಿರ್ಮಾಣ ಮಾಡಿ ಅಲ್ಲಿ ಆಧ್ಯಾತ್ಮ ಜೀವನವನ್ನು ಮುಂದುವರಿಸ್ತಾರೆ. 1978ರಲ್ಲಿ ಅವರ 88ನೇ ವಯಸ್ಸಿನಲ್ಲಿ ಅವರು ನಿಧನರಾಗ್ತಾರೆ. ಅವರ ಸಮಾಧಿಯನ್ನು ಇಲ್ಲೇ ಕಟ್ಟಲಾಗಿದೆ. ಇದೇ ರೀತಿ ಎಷ್ಟೋ ಜನ ಹೋರಾಟಗಾರರು, ಕ್ರಾಂತಿಕಾರಿಗಳು ನಮಗೆ ಸ್ವಾತಂತ್ರ್ಯ ಕೊಡಿಸೋದಕ್ಕೋಸ್ಕರ ಅವರ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಇತಿಹಾಸದ ಪುಟದಲ್ಲಿ ಇವರ ಹೆಸರು ಇಲ್ಲದೇ ಇರ್ಬೋದು, ಆದರೆ ನಾವು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಸದಾ ಇವ್ರನ್ನ ಸ್ಮರಿಸ್ತಾ ಇರಬೇಕು.